ಈಗ ನೀರು ಹಾಕಿ ಚಪಾತಿ ಹುಗ್ಗಿ ಮಾಡೋದು ಹೇಳ್ತೀನಿ ನೋಡ್ರಿ. ಇವು ನಿನ್ನೆ ಚಪಾತಿ ಅದಾವ್ರಿ ಉಳ್ದಿದ್ದು. ಈಗ ಕಟ್ ಕಟ್ ಅಂತ ನೋಡ್ರಿ, ಹಿಂಗೆ ಒಣಗಿರ್ಬೇಕು ರೀ. ಅವಾಗ ಇದನ್ನು ಬೆಲ್ಲ ನೀರು ಹಾಕಿ ಕುದಿಸಿ ಉಣ್ಣೋದು ನೋಡ್ರಿ, ಹಾಲು ತುಪ್ಪ ಹಾಕಿ. ಇದು ಹೆಂಗೆ ಮಾಡೋದಂತ ಹೇಳ್ತೀನಿ ನೋಡ್ರಿ ಸದ್ಯಕ್ಕೆ. ಈಗ ರೀ ನಾಲ್ಕು ಚಪಾತಿಗೆ ನಾಲ್ಕು ಸ್ಪೂನ್ ಬೆಲ್ಲ ಹಾಕ್ತೀನಿ ನೋಡ್ರಿ. ಈಗ ಎರಡು, ಮೂರು, ನಾಲ್ಕು. ಸಿಹಿ ಹೆಚ್ಚು ಬೇಕಾದ್ರೆ ಇನ್ನೊಂದು ಹಾಕ್ರಿ ನಿಮ್ಗೆ. ನಾ ಐದು ಹಾಕ್ತೀನಿ ನೋಡ್ರಿ. ನಾಲ್ಕು ಚಪಾತಿ ಅದಾವ್ರಿ, ಐದು ಸ್ಪೂನು ಬೆಲ್ಲ ಹಾಕಿ ನೋಡ್ರಿ. ಇದಕ್ಕೆ ಈ ಕಪ್ಪಿಲೆ, ಚಹಾ ಕುಡಿ ಕಪ್ಪಿಲೆ ಎರಡು ಕಪ್ ನೀರು ಹಾಕ್ತೀನಿ ನೋಡ್ರಿ. ನೀವು ಬೆಲ್ಲ ಬೇಕಾದ್ರೆ ಇನ್ನಿಟ್ಟು ಸಿಹಿ ಉಣ್ಣೋದು ಹೆಚ್ಚಿಗೆ ಹಾಕೋರಿ. ನಾವು ನಾಲ್ಕು ಚಪಾತಿಗೆ ಐದು ಸ್ಪೂನ್ ಹಾಕೀನಿ ರೀ. ನೀವು ಬೇಕಾದ್ರೆ ಹತ್ತು ಹಾಕೋರಿ. ಈ ಚಹಾ ಕುಡಿ ಕಪ್ಪಿಲೆ ಎರಡು ಕಪ್ ನೀರು ಹಾಕಿ ನೋಡ್ರಿ. ಇದು ಸಳಮಳ ಹೋದಾಡಿಂದ ಇವನ್ ಮೂರು ಇದ್ರ ಹಾಕಿ ಕಲಿಸ್ಬಿಡ್ಬೇಕು ಗ್ಯಾಸ್ ಬಂದ್ ಮಾಡಿ. ಈಗ ರೀ ಈಗ ನೀರು ಹೊಡೆದಾಡಕ್ಕೆ ಕುಂತೈತಿ, ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಬಂದ್ ಮಾಡಿ ಇವು ನಾಲ್ಕು ಚಪಾತಿ ಮುರ್ದು ಹಾಕ್ಬೇಕು ನೋಡ್ರಿ ಸಣ್ಣ. ಈಗ ಗ್ಯಾಸ್ ಬಂದ್ ಮಾಡಿ ಮುರ್ದು ಹಾಕ್ರಿ. ಆಮೇಲೆ ಇಟ್ಟು ಕಲಿಸಿ ತಳಗಿಟ್ಬಿಡ್ರಿ ಒಂದು ತಾಟ್ ಮುಚ್ಚಿ, ಅಲ್ಲೇ ಎಳ್ಕೊಂಬಿಡ್ತ್ರ. ಈಗ ಈಟ ನೋಡಿ ಏನಿಲ್ಲ, ಇದು ಬೆಲ್ಲ ನೀರು ಹಾಕಿ ಇಟ್ಟು ಮಾಡಿಬಿಡೋದು ನೋಡ್ರಿ. ಈಗ ನಾಲ್ಕು ಚಪಾತಿ ಹಾಕಿ ನೋಡ್ರಿ. ಇದನ್ನೇನು ಮಾಡಿರಿ, ಗ್ಯಾಸ್ ತಳಗಿಟ್ಟು ತಾಟ್ ಮುಚ್ಚಿಬಿಡ್ರಿ. ಈಗ ತಾಟ್ ಮುಚ್ತೀನಿ ನೋಡ್ರಿ. ಈಗ ತಳಗಿಟ್ಬಿಡ್ತೀನಿ ರೀ. ಇದು ಆರು ತಣ್ಣಗಾಗಿಂದ ಮಸ್ತ್ ಆಗುತ್ತೆ ನೋಡ್ರಿ. ಈಗ ಅಳ್ಳೈತೆ ನೋಡ್ರಿ. ಈಗ ತಳಗಿಟ್ಟಿವಲ್ರಿ, ಮಸ್ತ್ ಆಗೈತೆ ನೋಡ್ರಿ. ಹಿಂಗೆ ಕಲಸ್ರಿ, ಹಿಂಗೆ ಹಿಂಗೆ ಕಲಿಸಿ ಹಾಕೋರಿ. ಈಗ ನೋಡ್ರಿ, ನೀರು ಬೆಲ್ಲ ಹಾಕಿದ ಚಪಾತಿ, ನೀನು ಉಳ್ದಿದ್ದ ಚಪಾತಿ. ಇದಕ್ಕೇನು ಮಾಡಿರಿ, ಒಂದೆರಡು ಸ್ಪೂನ್ ತುಪ್ಪ ಹಾಕೊಂಡು ಉಣ್ರಿ. ಈಗ ಸುಡು ಸುಡು ಹಾಲು ಹಾಕೊಂಡು ಉಣ್ರಿ, ಯಾರಿದ್ರೆ ಹಾಕೋರಿ. ಈಗ ಮುಗೀತು ನೋಡ್ರಿ. ಈಗ ತಯಾರಾತು ನೋಡ್ರಿ ನೀರಿನಿಂದ ಚಪಾತಿ ಹುಗ್ಗಿ. ಗುಂಡು ಬಿಡೋದು ನೋಡ್ರಿ. ಇದ್ರಾಗ ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ ಹಾಕೀನಿ ರೀ.